ಫ್ರೆಂಡ್ಸ್, ನಾವೀಗ ಬುರ್ಜ್ ಖಲೀಫಾ ಹತ್ರ ಹೋಗ್ತಾ ಇದ್ದೀವಿ. ಇವಾಗ ನೋಡ್ತಾ ಇದ್ದೀರಾ, ದುಬೈನ ರೋಡ್ಗಳು ಮತ್ತು ಕಾರುಗಳು ಯಾವ ರೀತಿಯಾಗಿದೆ ಅಂತ ನೋಡ್ಕೊಳ್ಳಿ. ಇಷ್ಟು ನೀಟಾಗಿ ಮಾಡಿದ್ದಾರೆ ರೋಡುಗಳು ಅಂದರೆ ತುಂಬಾ ಅಚ್ಚುಕಟ್ಟಾಗಿ ರೋಡುಗಳು, ಹೈವೇಗಳಿದ್ದಾವೆ. ತುಂಬಾ ಅಂದರೆ ತುಂಬಾ ಚೆನ್ನಾಗಿದ್ದಾವೆ. ಮತ್ತು ಇಲ್ಲಿ ಕಾರುಗಳೆಲ್ಲ ಲಕ್ಸುರಿ ಕಾರುಗಳೇ, ಎಲ್ಲ ಒಳ್ಳೆ ಒಳ್ಳೆ ಬ್ರ್ಯಾಂಡ್ ಪ್ರೀಮಿಯಂ ಕಾರುಗಳೇ ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೋಡಿ, B M W, Land Rover, Benz, ಈ ರೀತಿಯಾಗಿ ಒಳ್ಳೊಳ್ಳೆ ಕಾರುಗಳು ಇಲ್ಲಿ ಓಡಾಡ್ತವೆ ಜಾಸ್ತಿ. ಯಾಕೆ ಲಕ್ಸುರಿ ಅಂತ ದುಬೈ ಅಂದ್ರೆ ಒಂದು ಶ್ರೀಮಂತ ಸಿಟಿ ಅಂತ ಹೇಳ್ಬೋದು. ಈಗ ನೋಡ್ತಾ ಇದ್ದೀರಾ, ರೇಂಜ್ ರೋವರ್ ಗಾಡಿ ಬ್ಲ್ಯಾಕ್ ಕಲರು, ಅದ್ರ ಹಿಂದ್ಗಡೆ ಬೆಂಜ್ ಬರ್ತಾ ಇದೆ. ಹಾಗೆ ಇಲ್ಲಿ ಟ್ರಾಫಿಕ್ ರೂಲ್ಸ್ ತುಂಬಾ ಫಾಲೋ ಮಾಡ್ತಾರೆ, ಯಾಕಂದರೆ ಹೈಯೆಸ್ಟ್ ಪೆನಾಲ್ಟಿಯನ್ನು ಹಾಕ್ತಾರೆ ಇಲ್ಲಿ. ಸೊ ಹಾಗಾಗಿ ಟ್ರಾಫಿಕ್ ರೂಲ್ಸನ್ನು ಅಚ್ಚುಕಟ್ಟಾಗಿ ನಿರ್ವಹಿಸ್ತಾರೆ. ಸ್ಪೀಡ್ ಲಿಮಿಟ್ ಕೂಡ ಇದೆ. ತುಂಬಾ ರೂಲ್ಸ್ಗಳಿದ್ದಾವೆ ದುಬೈನಲ್ಲಿ ಬರಬೇಕಂದ್ರೆ. ಓಡಾಡೋದು ಕೂಡ ರೂಲ್ಸನ್ನು ಮಾಡಿದ್ದಾರೆ. ರೋಡ್ ಸೈಡು ತುಂಬಾ ರೂಲ್ಸನ್ನು ಮೇಂಟೈನನ್ನು ಮಾಡಬೇಕಾಗುತ್ತೆ ದುಬೈಗೆ ಬಂದರೆ. ಬುರ್ಜ್ ಖಲೀಫಾ ಹತ್ರ ಹೋಗ್ತಾ ಇದ್ವಿ. ಬುರ್ಜ್ ಖಲೀಫಾ ಯಾವ ರೀತಿ ಇದೆ ಅಂತ ನಿಮಗೆ ತೋರಿಸ್ತೀನಿ. ನೈಟ್ ಶೋ ಕೂಡ ನಡೆಯುತ್ತೆ, ನೈಟ್ ಲೇಜರ್ಸು ಲೈಟಿಂಗ್ ನಡೆಯುತ್ತೆ, ಅದನ್ನು ಕೂಡ ನಿಮಗೆ ತೋರಿಸ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಇವಾಗ ಕಾರಲ್ಲಿ ಕುಂತು ನಿಮಗೆ ವಿಡಿಯೋ ಮಾಡಿ ತೋರಿಸ್ತಾ ಇರೋದು.